ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದು Sonalika ಒಂದು ಗಾಡಿ ಕಳ್ಸ್ಕೊಡಿದ್ರೆ ಟ್ರ್ಯಾಕ್ಟರ್.
ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
ಸರ್, ಅದು 22 ಮಾಡಲು.
22ನಾ?
ಹೌದು.
ಓನರ್ ಅಣ್ಣ?
ಅದು ಸೀಜ್ ಆಗಿತ್ತು ಗಾಡಿ, ಅಂದರೆ ಫೈನಾನ್ಸ್ ಸೀಜ್ ಆಗಿದ್ದು.
ಹಾಂ ಹಾಂ
ಹಂಗಾಗಿ ನಾವು ಸೇರಿ ಮೂರು ಆಗಿದೆ ಈಗ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಷ್ಟು HP ಗಾಡಿ ಇದು?
47.
ಫೋರ್ ವೀಲ್ ಡ್ರೈವ್ ಇದು?
Four wheel drive.
ಹ್ಞೂ ಹ್ಞೂ ಇಂಜಿನ್ ಒಂದೇನ ಕೊಡ್ತಿರೋದು ಗಾಡಿ?
ಸರ್?
ಇಂಜಿನ್ ಒಂದೇನ ಕೊಡ್ತಿರೋದು?
ಹೌದು ಹೌದು ಹೌದು.
ಇಂಜಿನ್ ಒಂದೇ.
ಬೇಕಾದ್ರೆ ಟ್ರಾಲಿನೂ ಕೊಡ್ತೀವಿ.
ಟ್ರಾಲಿ ಇದೆಯಾ?
ಹೌದು.
ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಟೈರ್ಗಳನ್ನು?
ಫ್ರಂಟ್ ಟೈರು ಒಂದು 90% ಇದೆ. ಬ್ಯಾಕ್ದೊಂದು 50% ಇದೆ.
ಲೊಕೇಶನ್ ಗಾಡಿ ಇರೋದು?
ಚಿಕ್ಕಮಗಳೂರು, ಮೂಡಿಗೆರೆ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 5.5 ಹೇಳ್ತೀವಿ, ನೆಗೋಷಿಯಬಲ್ ಮಾಡಿ ಕೊಡ್ತೀನಿ.
5.5 ಹೇಳ್ತಾರೆ, ನೆಗೋಷಿಯಬಲ್.
ಹೌದು.
ಈಗ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದೇ ಸರ್, ಒಂದು ಹೆಚ್ಚು ಕಮ್ಮಿ ಮಾಡಿಬಿಡ್ತೀನಿ, ಒಂದು 10-20 ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಈಗ ಹೇಳ್ತಾ ಇರೋದು ನಾಲ್ಕು?
ಐದು ಐದು ಚಿಲ್ಲರೆ.
ಐದು ಚಿಲ್ಲರೆ ಹೇಳ್ತಾ ಇದ್ದೀರಾ?
ಹೌದು.
ಐದು ಚಿಲ್ಲರೆ ಹೇಳ್ತೀರಾ, ಹೆಚ್ಚು ಕಮ್ಮಿ?
ಹೆಚ್ಚು ಕಮ್ಮಿ ಆಗುತ್ತೆ.
4x4 ಅಲ್ಲ ಇದು?
ಹೌದು, 4x4.
Okay okay, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಸರ್, ಆಯಿತು.
Thank you.
Okay.